ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ B P L ration card ಇರುವಂತವ್ರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಏನದು ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಏನು ನೀವು ಉಚಿತ ಅಕ್ಕಿಯನ್ನ ತಗೊಂತಾ ಇದ್ದೀರಾ, ಅದ್ರ ಜೊತೆಗೆ ಇನ್ನ ಮೂರು ವಸ್ತುಗಳನ್ನ ಸೇರಿಸಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದಿಂದನೇ ಸಂದೇಶವನ್ನ ಕಳಿಸಿರುವಂತದ್ದು. ಓಕೆನಾ? ಸೊ ಹಾಗಾದ್ರೆ ಯಾವ್ದು ಆ ಮೂರು ವಸ್ತುಗಳು, ಯಾವತ್ತಿಂದ ನಿಮ್ಗೆ ಅಕ್ಕಿ ಜೊತೆಗೆ ಆ ಮೂರು ವಸ್ತುಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಸೊ gruhalakshmi ಯೋಜನೆ ಈಗ ಏನ್ ಹನ್ನೊಂದನೇ ಕಂತಿನ ಹಣ ಎರಡೆರಡ್ ಸಾವಿರ ರೂಪಾಯಿ ಈಗಾಗಲೇ ಪಡೆದುಕೊಂಡಿದ್ದೀರಾ, ಸೊ ಅಂತವ್ರುಗಳಿಗೆ ಇನ್ನೊಂದು ಸಿಹಿ ಸುದ್ದಿಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಡ್ತಾ ಇದ್ದಾರೆ. ಸೊ ನಾವೀಗಾಗ್ಲೇ ಹನ್ನೊಂದನೇ ಕಂತು ಮಾತ್ರ ಅಲ್ಲ, ಹನ್ನೊಂದು ಮತ್ತೆ ಹನ್ನೆರಡು ಕಂತು ಒಟ್ಟಿಗೆ ನಾಲ್ಕ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡಿದೀವಿ. ಹಾಗೆ ಈ ಆಗಸ್ಟ್ ತಿಂಗಳಲ್ಲೇ ನಾವು ಆರು ಸಾವಿರ ರೂಪಾಯಿ ಕೂಡ ಬಿಡುಗಡೆ ಮಾಡ್ತಾ ಇದೀವಿ. ಅಂದ್ರೆ ಹನ್ನೊಂದು, ಹನ್ನೆರಡು, ಹದಿಮೂರನೇ ಕಂತು ಮೂರ್ ಕಂತುನು ಆಗಸ್ಟ್ ತಿಂಗಳಲ್ಲೇ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಟ್ವೀಟ್ ಮುಖಾಂತರ ತಿಳಿಸಿರುವಂತದ್ದು. ಹಾಗಾದ್ರೆ ಹನ್ನೆರಡನೇ ಕಂತಿನ ಹಣ ಎಷ್ಟು ಜನಗಳಿಗೆ ಬಂದಿದೆ, ಹದಿಮೂರನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳೋದಾದ್ರೆ, ಹಾಗಾದ್ರೆ ಯಾವತ್ತಿನ ದಿನಾಂಕವನ್ನ ಅವರು ಘೋಷಣೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬಾರ್ದು. ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಅಕ್ಕಿ ಜೊತೆ ಮೂರು ವಸ್ತುಗಳು ಅಂತ ಹೇಳಿದೆ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ಬೇಡ. ಈಗ ಸ್ವತಃ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಾರೆ, ಈಗ ಏನು ಉಚಿತ ಅಕ್ಕಿ ಹಣ ಅಂತ ಹೇಳಿ ನಾವು ಕೊಡ್ತಾ ಇದೀವೋ ಅನ್ನಭಾಗ್ಯ ಯೋಜನೆ ಹಣ, ಸೊ ಇದ್ರ ಬದಲಾಗಿ ಇನ್ ಮುಂದೆ ನಮ್ಗೆ ಅಕ್ಕಿ ಕೊಡುವಷ್ಟು ಅಕ್ಕಿ ಬೇರೆ ರಾಜ್ಯದಿಂದ ಸಿಗ್ತಾ ಇದೆ, ನಾವ್ ಇನ್ ಮುಂದೆ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಹೌದಾ? ಏನು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಅಂತ ಹೇಳಿ ನೀವು ತಗೊಂತಾ ಇದ್ದೀರಾ, ಇನ್ನು ಎರಡು ತಿಂಗಳಲ್ಲಿ ನಾವು ಉಚಿತ ಅಕ್ಕಿ ಹಣನ ಸ್ಟಾಪ್ ಮಾಡ್ತೀವಿ. ಯಾಕಂದ್ರೆ ನಾವು ಮುಂಚೆ ನಿಮ್ಗೆ ಏನ್ ಮಾತನ್ನ ಕೊಟ್ಟಿದ್ವಿ, ಹತ್ತತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅದ್ರಲ್ಲಿ ಕೇಂದ್ರ ಸರ್ಕಾರದ ಐದ್ ಕೆಜಿ ಪ್ಲಸ್ ರಾಜ್ಯ ಸರ್ಕಾರದ ಐದ್ ಕೆಜಿ, ಬಟ್ ನಮ್ಗೆ ಅಕ್ಕಿಯನ್ನ ಹೊಂದಿಸ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಇವಾಗ ನಮ್ಗೆ ಅಕ್ಕಿ ಸಿಗ್ತಾ ಇದೆ. ಎರಡ್ ತಿಂಗಳು ಕಳೆದ ನಂತರ ಏನ್ ಮಾಡ್ತೀವಿ ಅಂದ್ರೆ ನಾವು ಇನ್ ಮುಂದೆ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಮುಂದಾಗ್ತಾ ಇದೆ. ಸೊ ಇವಾಗ ಜನಗಳನ್ನ ಸರ್ವೆ ಮಾಡ್ಬೇಕಾದ್ರೆ ನಿಮ್ಗೆ ಅಕ್ಕಿ ಹಣನ ಸ್ಟಾಪ್ ಮಾಡ್ತಾ ಇದೀವಿ, ಈ ರೀತಿ ಅಕ್ಕಿಯನ್ನೇ ಕೊಡ್ತೀವಿ, ಇದು ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ ಹೇಳ್ಬಿಟ್ಟು ಸರ್ವೆನಲ್ಲಿ ಜನಗಳನ್ನ ಕೇಳಿದಾಗ ಜನ ಏನಂತ ಉತ್ತರ ಕೊಡ್ತಾ ಇದ್ದಾರೆ ಅಂದ್ರೆ, ನಮ್ಗೆ ದುಡ್ಡು ಕೂಡ ಬೇಡ, ಅಂದ್ರೆ ಅಕ್ಕಿ ಹಣನೂ ಬೇಡ, ಹಾಗೆ ಅಕ್ಕಿ ಕೂಡ ಬೇಡ, ಅದ್ರ ಬದಲು ನಮ್ಗೆ ಎಣ್ಣೆ ಕೊಡಿ, ಎಣ್ಣೆ ಅಂತ ಅಂದ್ರೆ ಅಡ್ಗೆ ಎಣ್ಣೆ, ಓಕೆನಾ? ಸೊ ಅಡ್ಗೆಗೆ ಬಳಸೋ ಎಣ್ಣೆ ಕೊಡಿ, ಸಕ್ಕರೆ ಕೊಡಿ, ಕಾಳು ಕೊಡಿ, ದಿನನಿತ್ಯ ನಮ್ಗೆ ಊಟಕ್ಕೆ ಬೇಕಾಗಿರುವಂತ ಈ ರೀತಿ ಸಾಮಾನ್ಗಳನ್ನ ನಮ್ಗೆ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ನೈಂಟಿ ತ್ರೀ ಪರ್ಸೆಂಟ್ ಜನಗಳು ವೋಟ್ ಮಾಡಿದ್ದಾರೆ, ಓಕೆನಾ? ಸೊ ಈಗ ನಿಮ್ಗೆ ಒಂದು ಕನ್ಫ್ಯೂಷನ್ ಆಗ್ಬೋದು, ಇದೇನ್ ಅನಿತಾ ದುಡ್ಡು ಬೇಡ ಅಕ್ಕಿ ಬೇಡ, ಬರೀ ಕಾಳು ಎಣ್ಣೆ ಎಲ್ಲ ತಗೊಂಡ್ ನಾವ್ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಜನಗಳು ಕೇಳ್ಕೊಂಡಿರೋದು ಆ ರೀತಿ ಅಲ್ಲ, ಓಕೆನಾ? ಅಂದ್ರೆ ಈಗ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಾಗಿ ಐದ್ ಕೆಜಿ ಅಕ್ಕಿ ಬರ್ತಾ ಇದೆಯೋ ನಿಮ್ಗಳಿಗೆ ಅದು ಬರ್ಲಿ, ಓಕೆನಾ? ಅದು ಕೇಂದ್ರ ಸರ್ಕಾರದ್ದು ಬಂದೇ ಬರುತ್ತೆ. ಸೊ ಮುಂದಿನ ಐದು ವರ್ಷಗಳವರೆಗೂ ಕೂಡ ಕೇಂದ್ರ ಸರ್ಕಾರದ ಅಕ್ಕಿ ಇದ್ದೇ ಇರತ್ತೆ. ಬಟ್ ರಾಜ್ಯ ಸರ್ಕಾರ ಈಗ ನಾವು ದುಡ್ಡನ್ನ ಸ್ಟಾಪ್ ಮಾಡ್ತೀವಿ, ಅಕ್ಕಿಯನ್ನ ಕೊಡ್ತೀವಿ ಅಂತ ಏನ್ ಹೇಳ್ತಾ ಇದೆಯೋ, ಸೊ ನೀವ್ ಅಕ್ಕಿಯನ್ನ ಕೊಡಬೇಡಿ, ಅಕ್ಕಿ ಬದಲಾಗಿ ನಮ್ಗೆ ಎಣ್ಣೆ, ಬೇಳೆ, ಕಾಳು, ಅಂದ್ರೆ ತೊಗರಿ ಬೇಳೆನೋ ಹೆಸರು ಕಾಳು ಕಡಲೆ ಕಾಳು ಯಾವ್ದೋ ಒಂದು ಕಡಿಮೆ ರೇಟ್ ಯಾವ್ದು ಸಿಗುತ್ತೋ ಅದನ್ನ ಕೊಡ್ತಾರೆ. ಅದ್ರ ಜೊತೆಗೆ ಸಕ್ಕರೆ. ಒಟ್ಟಾರೆ ಐದು ಕೆಜಿ ಅಕ್ಕಿಗೆ ಎಷ್ಟು ಹಣ ಆಗ್ತಾ ಇತ್ತು ಸರ್ಕಾರದ್ದು, ಅದೇ ದುಡ್ಡಿಗೆ ಸೊ ಈ ರೀತಿಯಾಗಿ ಒಂದು ಮೂರ್ನಾಲ್ಕು ವಸ್ತುಗಳನ್ನ ಸೇರಿಸಿ ಕೊಟ್ಬಿಡಿ ಅಂತ ಹೇಳಿ ಜನಗಳು ತೊಂಬತ್ ಮೂರು ಪರ್ಸೆಂಟ್ ಜನಗಳು ವೋಟ್ ಮಾಡಿರುವಂತದ್ದು, ಓಕೆನಾ? ಸೊ ಹೀಗಾಗಿ ಈಗ ರಾಜ್ಯ ಸರ್ಕಾರದಲ್ಲೇ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅಕ್ಕಿ ಕೊಡೋದಾ ಅಥವಾ ಈ ರೀತಿ ಜನಗಳೇ ಕೇಳ್ಕೊಂಡಿರೋ ರೀತಿ ಎಣ್ಣೆ, ಕಾಳು ಅಥವಾ ಸಕ್ಕರೆ, ಬೆಲ್ಲ ಈ ರೀತಿ ಕೊಡೋದಾ ಅಂತ ಹೇಳ್ಬಿಟ್ಟು. ಸೊ ಈಗ ನಿಮ್ಮ ವೋಟಿಂಗ್ ಕೂಡ ತುಂಬಾನೇ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿನೇ ನಾನು ಇವತ್ತಿನ ವಿಡಿಯೋ ಮಾಡಿರುವಂತದ್ದು. ಸೊ ನೀವುಗಳು ಕೂಡ ಹೇಳ್ಬೇಕು, ನಿಮ್ಗೆ ಅಕ್ಕಿ ಬೇಕಾ ಅಥವಾ ಈ ರೀತಿ ಬೇಳೆ, ಕಾಳು, ಎಣ್ಣೆ, ಬೆಲ್ಲ ಅಥವಾ ನಿಮ್ಗೆ ಬೇರೆ ಇನ್ಯಾವ್ದಾದ್ರು ವಸ್ತುಗಳು ಅಕ್ಕಿ ಜೊತೆ ಬೇಕಾ ಅಂತ ಹೇಳ್ಬಿಟ್ಟು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಜನಗಳ ಅಭಿಪ್ರಾಯವನ್ನ ತಗೊಂಡೇ ಸರ್ಕಾರ ಮುಂದಕ್ಕೆ ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು, ಓಕೆನಾ? ಅಂದ್ರೆ ಇಲ್ಲಿಗೆ ನಿಮ್ಗೆ ಕನ್ಫರ್ಮ್ ಆಯ್ತು, ಅಕ್ಕಿ ಹಣವಂತೂ ಬರೋದಿಲ್ಲ, ಓಕೆನಾ? ಸೊ ಇನ್ನ ಎರಡ್ ತಿಂಗಳವರೆಗೂ ಅಕ್ಕಿ ಹಣನ ಕೊಡ್ತೀವಿ, ಅದಾದ್ಮೇಲೆ ಸ್ಟಾಪ್ ಮಾಡ್ತೀವಿ ಅಂತ ಅಂದಿದ್ದಾರೆ. ಅಕ್ಕಿ ಹಣ ಸ್ಟಾಪ್ ಆದ್ಮೇಲೆ ಒಂದು ನಿಮ್ಗೆ ಅಕ್ಕಿ ಬರುತ್ತೆ, ಅಂದ್ರೆ ಹತ್ತು ಕೆಜಿ ಅಕ್ಕಿ ಬರುತ್ತೆ. ಸೊ ಇಲ್ಲ ಇನ್ನೊಂದು ಆಪ್ಷನ್ ಏನು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಐದ್ ಕೆಜಿ ಅಕ್ಕಿ, ಅದ್ರ ಜೊತೆಗೆ ಬೇಳೆಕಾಳು, ಎಣ್ಣೆ, ಸಕ್ಕರೆ ಈ ರೀತಿ ಬರುತ್ತೆ, ಓಕೆನಾ? ಸೊ ಈ ಎರಡರಲ್ಲಿ ಈಗಾಗಲೇ ತೊಂಬತ್ ಮೂರು ಪರ್ಸೆಂಟ್ ಜನಗಳು ಇದೇ ಬೇಕು ಅಂದಿದ್ದಾರೆ. ಸೊ ಹಾಗಾಗಿ ಪ್ರತಿ ವಿಡಿಯೋದಲ್ಲೂ ನಾವು ನಿಮ್ಮನ್ನು ಕೂಡ ವೋಟಿಂಗ್ ಕೇಳಬೇಕಾಗತ್ತೆ. ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ ಈ ರೀತಿ ಪೋಲಿಂಗ್ ನಡೀತಾ ಇದೆ, ವೋಟಿಂಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ, ಅಕ್ಕಿ ಬೇಕಾ ಈ ರೀತಿ ಬೇರೆ ವಸ್ತುಗಳು ಬೇಕಾ ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಅಂಡ್ ಬೇರೆ ರಾಜ್ಯದಲ್ಲೆಲ್ಲ ಅಕ್ಕಿ ಕೊಟ್ಟು ಕೂಡ ಸೊ ನಲ್ವತ್ತಾರರಿಂದ ಐವತ್ತು ವಸ್ತುಗಳನ್ನ ಕೊಡ್ತಾ ಇದ್ದಾರೆ ಈ ರೀತಿಯಾಗಿನೇ. ಏನ್ ಹೇಳ್ತಾರೆ, ಸೋಪು, ಸರ್ಪು, ಎಣ್ಣೆ, ಕಾಳುಗಳು, ಕಡಲೆ ಬೀಜ, ಕಡಲೆ ಬೇಳೆ, ಪ್ರತಿಯೊಂದು ಸೊಳ್ಳೆ ಪರ್ದೆ ಅಂಡ್ ಏನ್ ಹೇಳ್ತಾರೆ ಮಕ್ಕಳಿಗೆ ಡೈಪರ್ಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ನಲ್ವತ್ತಾರು ವಸ್ತುಗಳನ್ನ ಬೇರೆ ರಾಜ್ಯಗಳಲ್ಲಿ ಕೊಡ್ತಾ ಇದ್ದಾರೆ. ಬಟ್ ನಮ್ ರಾಜ್ಯದಲ್ಲಿ ಆ ರೀತಿ ಇಲ್ಲ, ಅದೇನು ಮಾಡಕ್ಕಾಗಲ್ಲ. ನಮ್ ರಾಜ್ಯಕ್ಕೆ ಈಗ gruhalakshmi ಆಗಿರ್ಬೋದು ಅಥವಾ ಇನ್ನೇನು ಗೃಹ ಜ್ಯೋತಿ ಆಗಿರ್ಬೋದು, ಈ ರೀತಿ ಎಲ್ಲ ಯೋಜನೆಗಳು ಇರೋದ್ರಿಂದ ನಮ್ಗಳಿಗೆ ಈ ರೀತಿ ಐದ್ ಕೆಜಿ ಅಕ್ಕಿ ಐದ್ ಕೆಜಿ ಹಣ ಸಿಗ್ತಿದೆ, ಇದೇನ್ ತಪ್ಪೇನಲ್ಲ. ಒಟ್ಟಾರೆ ಅಕ್ಕಿ ಹಣ ಸ್ಟಾಪ್ ಮಾಡೋದ್ರಿಂದ ಎಷ್ಟೋ ಜನಗಳಿಗೆ ಈಗ ಅಕ್ಕಿ ಹಣನೇ ತಲುಪ್ತಿರ್ಲಿಲ್ಲ ಅಲ್ವಾ? ಸೊ ಅಂತವ್ರಿಗೆ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಈ ರೀತಿ ಕೊಟ್ಟಾಗ ಎಲ್ಲಾ B P L ration card ಇರುವಂತವ್ರಿಗೂ ಕೂಡ ಅಕ್ಕಿನೂ ಸಿಗುತ್ತೆ, ಅದ್ರ ಜೊತೆ ಕೊಡುವಂತ ಉಚಿತ ವಸ್ತುಗಳು ಕೂಡ ಸಿಗತ್ತೆ. ಸೊ ಒಟ್ಟಾರೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವಾಗ ನಿಮ್ಗೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ gruhalakshmi ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ನಿಮ್ಗಳಿಗೆ ಈಗ ಗೊತ್ತಿರುತ್ತೆ, ಹನ್ನೊಂದನೇ ಕಂತಿನ ಹಣವಂತೂ ವರಮಹಾಲಕ್ಷ್ಮಿ ಹಬ್ಬದ್ರೊಳಗೆ ನಮಗ್ ಬಂದ್ಬಿಡ್ತು ಅನಿತಾ, ನಮಗ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತ ಖಂಡಿತ ಹೇಳ್ತೀರಾ ಅಲ್ವಾ? ನನ್ಗೂ ಕೂಡ ಖುಷಿ ಆಯ್ತು. ಆದ್ರೆ ಇನ್ನೊಂದು ಖುಷಿ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳ್ತಾ ಇದ್ದಾರೆ, ನಾವಿಲ್ಲಿ ಬಿಡುಗಡೆ ಮಾಡಿರೋದು ಜೂನ್ ಜುಲೈ ತಿಂಗಳದು, ಅಂದ್ರೆ ಟೋಟಲ್ ನಾಲ್ಕ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡಿದೀವಿ, ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಅವ್ರ ಮಾತನ್ನ ಕೇಳೋಕೇನೋ ಖುಷಿ ಆಗಿದೆ, ಆದ್ರೆ ನಾಲ್ಕ್ ಸಾವಿರ ರೂಪಾಯಿ ಹಣ ಬಂತ ನಿಮ್ಗೆ? ಹೌದಾ? ಸೊ ನಮಿಗೆ ಅನುಮಾನ, ಓಕೆನಾ? ನಿಮ್ಗಳಿಗೆ ಅಂದ್ರೆ ನೀವ್ ಹೇಳ್ಬೇಕು ಇವಾಗ, ಹೌದು ನಮ್ಗೆ ನಾಲ್ಕ್ ಸಾವಿರ ರೂಪಾಯಿ ಬಂದಿದೆ ಅನಿತಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿರೋ ರೀತಿನಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಗೊತ್ತಿಲ್ಲ ಎಷ್ಟು ಜನ ಇದ್ದೀರಾ ಅಂತ ಹೇಳ್ಬಿಟ್ಟು. ಹಲವಾರು ಜನ ನಮ್ಗೆ ಕಮೆಂಟ್ ಮಾಡಿರೋ ಪ್ರಕಾರ ನಮ್ಗೆ ಎರಡ್ ಸಾವಿರ ರೂಪಾಯಿ ಅಷ್ಟೇ ಅನಿತಾ ಬಂದಿರೋದು, ಅದು ಹನ್ನೊಂದನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ ಇಲ್ಲ ನಾವು ನಾಲ್ಕ್ ಸಾವಿರ ರೂಪಾಯಿ ಹಾಕಿದೀವಿ ಅಂತ ಹೇಳ್ಬಿಟ್ಟು. ಸೊ ಅದೇನೋ ಕೇಳೋ ಖುಷಿ ಸುದ್ದಿ ಅಂತ ಅಂದೆ ಅಲ್ವಾ. ಅದ್ರೊಳಗಡೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, ಈಗ ಆಲ್ರೆಡಿ ಜೂನ್ ತಿಂಗಳು ಜುಲೈ ತಿಂಗಳು ಹಾಕಾಗಿದೆ, ಮತ್ತೆ ಇನ್ನ ಹದಿಮೂರನೇ ಕಂತಿನ ಹಣ ಬರ್ಬೇಕಲ್ಲ, ಅದನ್ನು ಕೂಡ ನಾವು ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದಾನೇ ಹದಿಮೂರನೇ ಕಂತಿನ ಹಣ ಕೂಡ ಹಾಕ್ಬಿಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ವಿಷಯನ ಕೇಳೋದಕ್ಕೆ ನಿಮ್ಗೂ ಕೂಡ ಖುಷಿ ಆಗತ್ತೆ. ಆದ್ರೆ ನಿಜವಾಗ್ಲೂ ಇದೇ ತಿಂಗಳು ಆರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಇದನ್ನ ನಂಬೋದ್ ಹೇಗೆ ಅನ್ನೋದು ನಮ್ಗೆ ಒಂದು ಅನುಮಾನ, ಓಕೆನಾ? ಯಾಕಂದ್ರೆ ಇವರು ಬಂದಿರೋದೇ ಹನ್ನೊಂದನೇ ಕಂತಿನ ಎರಡೆರಡ್ ಸಾವಿರ ರೂಪಾಯಿ ಹಣ ಎಷ್ಟೋ ಜನಗಳಿಗೆ, ನಮಗ್ ಗೊತ್ತಿರೋ ಪ್ರಕಾರ ನೈಂಟಿ ಪರ್ಸೆಂಟ್ ಜನಗಳಿಗಂತೂ ಹನ್ನೊಂದನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ. ಅದು ಕೇವಲ ಎರಡ್ ಸಾವಿರ ರೂಪಾಯಿ ನಾಲ್ಕ್ ಸಾವಿರ ರೂಪಾಯಿ ಅಲ್ಲ. ಬಟ್ ಇವ್ರು ಹೇಳ್ತಾ ಇರೋದು ನಾಲ್ಕ್ ಸಾವಿರ ರೂಪಾಯಿ ಬಿಡುಗಡೆ ಮಾಡಿದೀವಿ ಈ ತಿಂಗಳಲ್ಲಿ, ಇನ್ನ ಎರಡ್ ಸಾವಿರ ರೂಪಾಯಿ ಬರುತ್ತೆ ನಿಮ್ಗೆ, ಹದಿಮೂರನೇ ಕಂತಿದ್ದು ಆರ್ ಸಾವಿರ ರೂಪಾಯಿ ಆಗತ್ತೆ. ಇನ್ ಮುಂದಕ್ಕೆ ನಮ್ಮ gruhalakshmi ಯೋಜನೆ ಬಗ್ಗೆ ಯಾರು ಕೂಡ ಟೀಕೆ ಮಾಡೋ ಹಾಗಿಲ್ಲ, ಯಾರು ಕೂಡ ತಪ್ಪಾಗಿ ವಿಡಿಯೋ ಹಾಕೋ ಹಾಗಿಲ್ಲ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ gruhalakshmi ಯೋಜನೆಗೆ ಬೈಕೊಂಡು ಅಥವಾ ನಮ್ಮ ರಾಜ್ಯ ಸರ್ಕಾರಕ್ಕೆ ಬೈಕೊಂಡು ಇವರು ನುಡಿದಂತೆ ನಡ್ಕೊಳ್ಳಿಲ್ಲ, ಕೊಡ್ತೀವಿ ಅಂದ್ರು ಕೊಡ್ಲಿಲ್ಲ, gruhalakshmi ಯೋಜನೆನೇ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಸುಳ್ಳು ಸುಳ್ಳು ಸುದ್ದಿಯನ್ನೆಲ್ಲ ಹಬ್ಬಿಸ್ಬೇಡಿ. ನಾವು ಈ ತಿಂಗಳಲ್ಲಿ ಆರ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಗೆ ಏನ್ ಅನ್ನಿಸ್ತಾ ಇದೆ ಅಂದ್ರೆ, ಸೊ ಇಲ್ಲಿ ಇವರೇ ಸುಳ್ಳು ಹೇಳ್ತಾ ಇದ್ದಾರೆ ಆರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅಂತ ನಮ್ಗೆ ಅನ್ನಿಸ್ತಾ ಇರುವಂತದ್ದು. ಬಟ್ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಅವ್ರು ಹೇಳ್ತಾ ಇರ್ಬೋದು ಆರ್ ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಇದು ಮುಂಚೆಯಿಂದಾನು ಇವ್ರು ಹಿಂಗೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅಟ್ಲೀಸ್ಟ್ ಹನ್ನೊಂದನೇ ಕಂತಿನ ಎರಡ್ ಸಾವಿರ ರೂಪಾಯಿ ಆದ್ರೂ ಕೊಟ್ರಲ್ಲ ಅನ್ನೋದೇ ಖುಷಿ. ಬಟ್ ಇದು gruhalakshmi ಯೋಜನೆ ಖಂಡಿತವಾಗ್ಲೂ ನಿಲ್ಸೋದಿಲ್ಲ. ಸೊ ನಾವು ಮುಂದಕ್ಕೂ ಕೂಡ ನಾವ್ ಏನ್ ಹೇಳಿದೀವೋ ಐದು ವರ್ಷ ಖಂಡಿತ ಕಂಟಿನ್ಯೂ ಮಾಡ್ತೀವಿ ಅಂದಿದ್ದಾರೆ. ಸೊ ನಿಮ್ಗೆ ಇವಾಗ ಈ ತಿಂಗಳು ಬಂದಿಲ್ಲ ಅಂದ್ರೂ ಮುಂದಿನ ತಿಂಗಳಾದ್ರೂ ಅವ್ರು ಕೊಡ್ಲೇಬೇಕು, ಕೊಟ್ಟೆ ಕೊಡ್ತಾರೆ. ಬಟ್ ಈಗಾಗ್ಲೇ ರಿಸೀವ್ ಮಾಡ್ಕೊಂಡಿರೋರು ಇದೀರಾ ನಾಲ್ಕ್ ಸಾವಿರ ರೂಪಾಯಿ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಇನ್ನೊಂದೇನಪ್ಪಾ ಅಂದ್ರೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದ ಹದಿಮೂರನೇ ಕಂತಿನ ಹಣ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ ಅಲ್ವಾ. ನೋಡೋಣ, ಇಪ್ಪತ್ತೈದನೇ ತಾರೀಕಲ್ಲಿ ಏನಾದ್ರೂ ಮತ್ತೆ ಉಳಿದಿರುವಂತ ಹನ್ನೆರಡು ಹದಿಮೂರನೇ ಕಂತು ಏನಾದ್ರೂ ಎಲ್ರಿಗೂ ಒಟ್ಟಿಗೆ ಹಾಕ್ತಾರ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯ್ದು ನೋಡ್ಬೇಕಾಗಿದೆ. ಅಂಡ್ ಯಾರಾದ್ರೂ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ನಮ್ಗೆ ಅನಿತಾ, ವರಮಹಾಲಕ್ಷ್ಮಿ ಹಬ್ಬ ಆಗೋಯ್ತು ಆದ್ರೂ ಬಂದಿಲ್ಲ ಅಂತವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ನಿಮ್ಮ ಜಿಲ್ಲೆ ಯಾವ್ದು ಅಂತ ಹೇಳ್ಬಿಟ್ಟು ಬರೀರಿ. ಹಾಗೆ ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ನಲ್ಲಿ ಬರೆದು ತಿಳಿಸಿ, ಓಕೆನಾ? ನಿಮ್ ಹೆಸರಾಗಿರ್ಬೋದು, ನಿಮ್ ಊರೇನ್ ಬೇಡ, ನಿಮ್ಮ ಜಿಲ್ಲೆ, ನಿಮ್ ಡಿಸ್ಟ್ರಿಕ್ಟ್ ಯಾವ್ದು, ನಮ್ಗೆ ಹಣ ಬಂದಿಲ್ಲ ಹನ್ನೊಂದನೇ ಕಂತು ಅಂತ ಬರೆದ್ರೆ ಸಾಕು. ಸೊ ಖಂಡಿತ ನಮ್ ಕೈಲಿ ಆದಷ್ಟು ಪ್ರಯತ್ನವನ್ನ ನಾವು ಕೂಡ ಪಡ್ತೀವಿ ನಿಮ್ಗೆ ಹಣ ಬರೋ ರೀತಿನಲ್ಲಿ ಮಾಡ್ಲಿಕ್ಕೆ, ಓಕೆನಾ? ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನೀವು ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿರೋರು ಪುಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.